ಯಾವ ಊರು? ಹೆಬ್ಬೂರಾ? ಹೆಬ್ಬೂರವರು ಗಣಪತಿ ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲ ತುಂಬ್ಕೊಂಡು ನೀಟಾಗಿ ಎಲ್ಲ ತುಂಬ ಚೆನ್ನಾಗಾಗಿದೆ. ನಿನ್ನೆ ಮೊನ್ನೆ ತುಂಬ ಜೋಡಿಸಿದ್ರು, ಚೆನ್ನಾಗಾಗಿದೆ ಎಲ್ಲ ನೋಡಿ. ಎಲ್ಲ ವ್ಯಾಪಾರ ಆಗಿದೆ, ಎಲ್ಲ ವ್ಯಾಪಾರನೂ ಕೂಡ ಚೆನ್ನಾಗಾಗಿದೆ. ಅದು ಇದು ಅಂತಲ್ಲ. ಗಣೇಶ ಗೌರಮ್ಮ ಜೊತೆಗೆ ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಎಲ್ಲ ಕೂಡ ಚೆನ್ನಾಗಿ ನಡೀತಾ ಇದೆ. ಹೌದೌದು, ನೋಡಿ ಎಲ್ಲ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ನೋಡಿರಿ. ಬರದ ಪ್ರಸಾರ ಈ ಬಾರಿ.
ಲೇ ಗಾಡಿ ತೆಗಿಬೇಕಂಡ್ರು. ಲೇ ಲಾರನ್ ಮಾಡ್ತಾರೆ. ಗಾಡಿ ತೆಗಿಬೇಕು. ಓ ಎತ್ಕೊಳ್ರ ಗಣೇಶನ.
ಫೈನ್ ಹಾಕ್ತಾರೆ.
ಫೋನ್ ಯಾರ ಹತ್ರ ಐತೆ?